ಅಸುರರಿಂದ ಕೂಡಿಕೊಂಡು ಜಯವಿಜಯರು ಭೂಮಿಗೆ ಬಂದಾಗ, ಅಸುರರು ಜಯವಿಜಯರನ್ನು ಎಳ್ಕೊಂಡು ಭೂಮಿಗೆ ಬಂದಾಗ ಈ ಅಸುರರನ್ನು ಬಿಡಿಸಿ, ಜಯವಿಜಯರಿಂದ ಅಸುರರನ್ನು ಬಿಡಿಸಿ ಜಯವಿಜಯರನ್ನು ತನ್ನ ಲೋಕಕ್ಕೆ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಕೃಷ್ಣ ಭೂಮಿಗೆ ಬಂದ ಅಂತ ಇಷ್ಟು ನೋಡಿದ್ದೆವು. ಅದೇ ಇದನ್ನೇ ಅದಕ್ಕೆ ಯಾವ ರೂಪದ ಪ್ರಾರ್ಥನೆ? ಕೃಷ್ಣ ರೂಪದ ಪ್ರಾರ್ಥನೆ. ಕೃಷ್ಣನಾಗಿ ಭೂಮಿಗೆ ಬರ್ತಾನೆ, ಆದ್ದರಿಂದ ಕೃಷ್ಣ ರೂಪದಲ್ಲಿ ಅದನ್ನು ಪ್ರಾರ್ಥನೆ ಮಾಡ್ತಾರೆ. ಯಾಕೆ? ಅವನ ಹೆಸರೇ ಅಂತದ್ದು ಕರ್ಷತಿ ಇತಿ ಕೃಷ್ಣ ಅಂತೇಳಿ. ಕೃಷ್ಣ ಶಬ್ದದ ಅರ್ಥ ಕರ್ಷತಿ, ಯಾರನ್ನು? ನಮ್ಮನ್ನು ಅಥವಾ ನಮ್ಮಿಂದ, ಯಾವುದೂ ಆಗ್ಬೋದು. ದುಷ್ಟರ ಸಂಖ್ಯೆ ತುಂಬ ಇತ್ತು ಅಂತಂದರೆ ನಮ್ಮನ್ನು, ನಮ್ಮಲ್ಲಿ ದುಷ್ಟತನ ಸ್ವಲ್ಪ ಕಮ್ಮಿ ಇತ್ತು ಅಂತಂದರೆ ಅದು ಕೆಟ್ಟತನವನ್ನು. ಅಕ್ಕಿ ಹೆಕ್ಕುವುದಾ ಬ ಇದು ಕಲ್ಲು ಹೆಕ್ಕುವುದಾ ಅಂತ ಅಷ್ಟೇ. ನಿಮ್ಮ ಆ ಅಕ್ಕಿಗೇನು ಹೆಸರು? ರೇಷನ್, ರೇಷನ್ ಅಕ್ಕಿ ಅಂತ ಒಂದು ಸಿಗುತ್ತಾ? ತಂದ ಒಂದು ಕೆ ಜಿ, ಎಷ್ಟು ಕೆ ಜಿ? ಐದು ಕೆ ಜಿ, ಹತ್ತು ಕೆ ಜಿ, ಅವು ಇರೋದು ಒಬ್ಬನೇ ಮನೆಯಲ್ಲಿ. ತಂದ, ಅದರಲ್ಲಿ ಏನು ಹೆಕ್ತಾ ಇದ್ದಾನೆ ಅವ? ರೇಷನ್ ಅಂತಂದರೆ ಗೊತ್ತು ತಾನೆ ಹೇಗಿರುತ್ತೆ ಅಂತೇಳಿ. ಅದರಲ್ಲಿ ಏನು ಹೆಕ್ತಾ ಇದ್ದಾನೆ? ಅಕ್ಕಿ ಹೆಕ್ತಾ ಇದ್ದಾನೆ. ನಿಜವಾಗಿ ಕ್ರಮ ಏನು? ಕಲ್ಲು ಹೆಕ್ಕಬೇಕಲ್ವ ಅಕ್ಕಿಯಲ್ಲಿ, ಕಲ್ಲು ಹೆಕ್ಕಬೇಕಲ್ವ? ಅಕ್ಕಿ ಹೆಕ್ತಾ ಇದ್ದಾನೆ. ಯಾರು ಕೇಳಿದರು, ಯಾಕೋ ಅಕ್ಕಿ ಹೆಕ್ತಾ ಇದ್ದೆ ಅಂತಂದರೆ ಯಾವುದು ಕಮ್ಮಿ ಉಂಟು ಅದನ್ನು ಹೆಕ್ಕುವುದು ಅಂತಂದು. ಕಲ್ಲು ಬಂಡೆಗಳೇ ಜಾಸ್ತಿ, ಅಕ್ಕಿ ಅಕ್ಕಿ ಸಂಖ್ಯೆ ಕಮ್ಮಿ ಇತ್ತು, ಅದರಿಂದ ಅಕ್ಕಿ. ಅದೇ ರೀತಿಯಲ್ಲಿ ನಮ್ಮಲ್ಲಿ ಕೆಟ್ಟತನ ಬಹಳ ಇತ್ತು ಅಂತಂದರೆ ಅದರಿಂದ ನಮ್ಮನ್ನು ದೂರ ಮಾಡಿದ. ಕೆಟ್ಟತನ ಕಮ್ಮಿ ಇತ್ತು ಅಂತಂದರೆ ಕೆಟ್ಟತನವನ್ನು ನಮ್ಮಿಂದ ದೂರ ಮಾಡಿದ. ಅಂತೂ ಇದು ಯಾವುದರ ಅರ್ಥ? ಕೃಷ್ಣ ಎನ್ನತಕ್ಕಂಥ ಶಬ್ದದ ಅರ್ಥ. ಕರ್ಷತಿ ಇತಿ ಕೃಷ್ಣ ಅಂತ ಹೇಳಿಕೊಂಡು. ಅದೇ ನಾವು ನಿನ್ನೆ ನೋಡಿದಂತೆ ಏನೋ ನಾನಾ ರೀತಿಯ ದುಷ್ಟರ ಜೊತೆಗೆ ನಾವಿಲ್ಲಿ ಇದ್ದೇವೆ, ಭೂಮಿಯಲ್ಲಿ ಇದ್ದೇವೆ. ಹೌದು. ಎಷ್ಟು ರೀತಿಯ ದುಷ್ಟರು ಅಂತಂದರೆ ಮೂರು ರೀತಿಯ ದುಷ್ಟರು: ಆಧ್ಯಾತ್ಮಿಕ, ಆದಿ ಭೌತಿಕ, ಆದಿ ದೈವಿಕ. ಆ ಶಬ್ದ ಬೇಕಾದರೆ ಬೇಡ, ಯಾಕೆ ಅದು ಏನು ಅಂತಲೇ ಅರ್ಥ ಆಗೋಲ್ಲ ನಮಗೆ. ಇದಂತೂ ಚೆನ್ನಾಗಿ ಅರ್ಥ ಆಗುತ್ತೆ. ತಾಪತ್ರಯ. ಅದು ಪುನಃ ಇನ್ನೂ ಅದರ ಕವಲುಗಳು ಬೇಕಾ? ಆ ತಾಪತ್ರಯಗಳ ಕವಲುಗಳು ಬೇಕಾ? ಹೌದು. ಆದ್ದರಿಂದಲೇ ನಮ್ಮಲ್ಲಿ ಚಾಲ್ತಿಯಲ್ಲಿ ಏನ್ರಿ ಸಿಕ್ಕಾಬಟ್ಟೆ ತಾಪತ್ರಯ. ತಾಪತ್ರಯ ಅಂತ ಮೂರು ತಾಪ ಅಂತ ಹೇಳಿ ಆಯಿತು, ಪುನಃ ಸಿಕ್ಕಾಬಟ್ಟೆ ಅಂತಂದರೆ ಸಿಕ್ಕಾಬಟ್ಟೆ ಅಂದರೆ ಲೆಕ್ಕ ಇಲ್ಲದಷ್ಟು ಅಂತ ಅರ್ಥ. ಏನರ್ಥ? ಕೌಲು ಹೊಡೀತದೆ ಅಂತ ಅರ್ಥ. ಅದು ಬೇಗ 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 ಕೌಲು ಹೊಡೀತದೆ ಅಂತ ಅರ್ಥ ಅಲ್ವೋ? ಆದ್ದರಿಂದ ಮೂರು ರೀತಿಯ ಸಮಸ್ಯೆಗಳಿಂದ ನಮ್ಮನ್ನು ಬಿಡುಗಡೆಗೊಳಿಸತಕ್ಕಂಥ ರೂಪ ಕೃಷ್ಣ ರೂಪ. ಅದಕ್ಕೋಸ್ಕರನೇ ದಾಸರು ಏನಂದರು? ಕೃಷ್ಣ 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 ಎಂದು ಮೂರು ಬಾರಿ ಕರೆಯಲು ಸಂತುಷ್ಟನಾಗಿ ಮುಕ್ತಿಯ ಕೊಟ್ಟು ಮಿಕ್ಕ ಭಾರ ಪೊರುವನು. ನಮಗೆ ಖುಷಿಯೇ ಖುಷಿ, ಏನು ಅಂತ ಮೂರು ಮೂರು ಸಲ ಕೃಷ್ಣ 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 ಅಂತ ಅಂದುಬಿಡ್ತೇವೆ. ದೇವರು ಬಂದೇ ಬಿಟ್ಟ, ಬಂದು ಬಿಟ್ಟು ನಮ್ಮನ್ನು ಬಾ ಮೋಕ್ಷಕ್ಕೆ ಅಂತ ಕರ್ಕೊಂಡು ಹೋಗಿಯೇ ಬಿಟ್ಟ. ಏಕಾದಶಿ ಉಪವಾಸನೂ ಮಾಡಿಲ್ಲ ನಾನು, ಶಾಸ್ತ್ರನೂ ಓದಿಲ್ಲ, ಉಪವಾಸ ಉಪನ್ಯಾಸವನ್ನು ಕೇಳಲಿಲ್ಲ, ಉಪನ್ಯಾಸ ಅಂತೂ ಸುತರಾಮ್ ಮಾಡಿಲ್ಲ, ಆದರೂ ನನಗೆ ಮೋಕ್ಷ ಕೊಟ್ಟ. ಅದಕ್ಕಂದರು ಮೋಕ್ಷ ಕೊಟ್ಟದ್ದು ಯಾವುದರಿಂದ ಅಂದರೆ ಸದ್ಯಕ್ಕೆ ಇರುವ ಮೂರು ರೀತಿಯ ಸಮಸ್ಯೆಗಳಿಂದ ನಮಗೆ ಬಿಡುಗಡೆ ಕೊಟ್ಟ ಕೃಷ್ಣ. ಅದಕ್ಕೆ ಮೂರು ಸಲ ಕೃಷ್ಣ ಕೃಷ್ಣ, ಯಾಕೆ ತಾಪತ್ರಯಗಳಲ್ವೋ, ಕೃಷ್ಣ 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 ಎಂದು ಮೂರು ಬಾರಿ ಕರೆಯಲು ಸಂತುಷ್ಟನಾಗಿ ಮುಕ್ತಿಯ, ಒಂದು ವೇಳೆ ಮೋಕ್ಷಕ್ಕೇನೆ ಹೋಗಿದ್ದರೆ, ದೇವರ ಸಮೀಪಕ್ಕೇನೆ ಹೋಗಿದ್ದರೆ ಮತ್ತೆ ಭಾರ ಹೊರಲಿಕ್ಕೆ ಏನು ಭಾರ ಉಂಟು? ಇದ್ದರೆ ತಾನೇ ಭಾರ ಹೊರಬೇಕು. ಏನು ಭಾರ ನಮಗೆ? ಸುಖ ಎನ್ನುವುದೆಂದೂ ಭಾರ ಆಗೋಲ್ಲ. ಭಾರ ಆಗೋದು ಯಾರು? ಯಾರು ಉಪಟಳ ಮಾಡ್ತಾರೋ, ಏನು ಕಷ್ಟಗಳುಂಟೋ ಅದು ಮಾತ್ರ ನಮಗೆ ಭಾರ ಆಗೋದು. ಆದ್ದರಿಂದಲೇ ನೋಡಿ, ಮದುವೆ ಮನೆಯಲ್ಲಿ ಉಡುಗೊರೆ ಮಾಡಿದ ಮೇಲೆ ಏನುಂಟು? ಆಭಾರ ಮನ್ನಣೆ ಅಂತ ಉಂಟಾ? ಅಲ್ವಾ? ಕೈ ಅದು ತಾಂಬೂಲ ಅದು ಇದು ಅಂತ ಏನೋ ಇಟ್ಟುಕೊಂಡು ಉಡುಗೊರೆ ಕೊಟ್ಟು ಹೋಗುವವರಿಗೆ ಆಭಾರ ಮನ್ನಣೆ ಅಂತ. ಈಗೆಲ್ಲ ಉಡುಗೊರೆಗಳು ಇಲ್ಲ ಬಿಡಿ. ಈಗ ಆಮಂತ್ರಣ ಪತ್ರಿಕೆಯಲ್ಲಿ ಕೆಲವರು ಹಾಕ್ತಾರೆ ಏನು ಆಶೀರ್ವಾದವೇ ಉಡುಗೊರೆ ಅಂತೇಳಿ, ಮತ್ತು ಕೆಲವರು ಹಾಕ್ತಾರೆ ಉಡುಗೊರೆಯೇ ಆಶೀರ್ವಾದ ಅಂತೇಳಿ ಅಂತ. ಅದೆಲ್ಲ ಯಾವ ಕ್ರಮಗಳಿಲ್ಲ. ಆದರೆ ಹಿಂದಿನ ಕಾಲದಲ್ಲಿ ಉಡುಗೊರೆ ಕೊಟ್ಟಾಗ ಅವರಿಗೆ ಆಭಾರ ಮನ್ನಣೆ ಏನರ್ಥ? ನಮ್ಮ ತಲೆ ಮೇಲೆ ಭಾರ ಹೊರಿಸಿದ್ರಿ ಅಂತ ಅರ್ಥ. ಏನು ಭಾರ ಹೊರಿಸಿದ್ದು? ಯಾರ್ಯಾರು ಏನೇನು ಕೊಟ್ಟರು ಲೆಕ್ಕ ಇಡಬೇಕು. ಲೆಕ್ಕ ಇಟ್ಟು ಅವರ ಮನೆಯಲ್ಲಿ ಮದುವೆ ಆಗುವಾಗ ಹಿಂತಿರುಗಿಸ್ಬೇಕಷ್ಟೇ. ಅದೇ ಇದಕ್ಕೆ ಏನು ಹೆಸರು? ಭಾರ. ಹಾಗಾದರೆ ಇದೆಲ್ಲ ಒಂದು ರೀತಿಯ ಸಮಸ್ಯೆಗಳಲ್ವೋ, ಇದು ಭಾರ ಅಲ್ವೋ? ಮೋಕ್ಷಕ್ಕೆ ಹೋಗುವುದಾಗಿದ್ದರೆ ಅಲ್ಲಿ ನಮಗೆ ಸುಖವೇ ಇರುವುದಾದ್ದರಿಂದ ಅಲ್ಲಿ ಮಿಕ್ಕ ಭಾರ ಇರಲಿಕ್ಕೆ ಸಾಧ್ಯ ಉಂಟಾ? ಹಾಗಾದರೆ ಏನರ್ಥ? ಇಲ್ಲೇ ನಮಗೆ ಸದ್ಯ ಸಮಸ್ಯೆಗಳಿಂದ ನಮಗೆ ಬಿಡುಗಡೆ. ಸ ಏನು ನಮಗೆ ಕಣ್ಣೆದುರು ಧುತ್ತನೆ ಸಮಸ್ಯೆಗಳು ಬಂತು, ಅದರಿಂದ ನಮಗೆ ಬಿಡುಗಡೆ. ಬಿಡುಗಡೆ ಕೊಟ್ಟ ಮೇಲೆ ದೇವರಂತಾನೆ, ಇನ್ನು ನಿನ್ನ ಭಾರ ನಾನು ಹೊರ್ಕೊಳ್ತೇನೆ, ನೀನೀಗ ಶುದ್ಧನಾದೀಯ, ಶುದ್ಧನಾದ ಮೇಲೆ ಬಾ ನನ್ನ ಬಳಿಗೆ, ನಾನು ನಿನ್ನ ಭಾರ ಹೊರ್ಕೊಳ್ತೇನೆ. ನೀನು ಅಧ್ಯಯನಕ್ಕೋ, ಉಪನ್ಯಾಸ ಕೇಳಲಿಕ್ಕೋ, ಉಪನ್ಯಾಸ ಮಾಡಲಿಕ್ಕೋ, ಏಕಾದಶಿ ಉಪವಾಸ ಮಾಡಲಿಕ್ಕೋ, ಚಾತುರ್ಮಾಸದ ಮಾಡಲಿಕ್ಕೋ, ಇದಕ್ಕೆಲ್ಲ ಬೇಕಾಗಿರತಕ್ಕಂಥ ಸ್ವಲ್ಪ ಸ್ವಲ್ಪ ಆದರೂ ವ್ಯವಸ್ಥೆಯನ್ನು ಮಾಡುವ ಭಾರ ನಾನು ಹೊತ್ತುಕೊಳ್ತೇನೆ ಅಂತ ದೇವರು ಹೇಳಿರ್ತಕ್ಕಂಥ ಮಾತು. ಆದ್ದರಿಂದ ನಮ್ಮಲ್ಲಿ ಏನು ಆ ದುಷ್ಟರು ಪಾಪ ಕರ್ಮಗಳಿಗೆ ಅಭಿಮಾನಿಗಳಾದ ದೈತ್ಯರು ನಮ್ಮ ಜೊತೆಗೆ ಇದ್ದಾರೆ, ಅವರಿಂದ ನಮಗೆ ಬಿಡುಗಡೆ ಆಗಬೇಕು. ಅದಕ್ಕೋಸ್ಕರ ಕೃಷ್ಣ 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 ಅಂತ ಎನ್ನುವ ಉದ್ದೇಶದಿಂದ ಸ್ವಯಂ ಭಗವಂತ ಕೃಷ್ಣ ರೂಪದಿಂದ ತಾನು ಭೂಮಿಗೆ ಬರ್ತಾ ಇದ್ದಾನೆ ಅಂತ ವಾದಿರಾಜ ಶ್ರೀಪಾದರು ತನ್ನದೇ ಧಾಟಿಯಲ್ಲಿ ಹೇಳಿ ನಮಗೆ ಜೀವನದಲ್ಲಿ ಅನುಕೂಲ ಮಾಡಿಕೊಟ್ರು. ಹ್ಞೂ ಏನಾಯಿತು ಈಗ? ಅಂತೂ ಗರ್ಭದಲ್ಲಿ ಮೊದಲು ಶೇಷನನ್ನು ಕಳುಹಿಸಿಕೊಟ್ಟ, ಆಮೇಲೆ ಕೃಷ್ಣ ಬಂದು ಕೂಡ್ತಾನೆ. ವಾದಿರಾಜರಂತಾರೆ, ನಿರ್ಮಲನಾದ ನಿರ್ಮಲಸ್ಯ ಮಮ ಗರ್ಭವಾಸ ನ. ಗರ್ಭವಾಸ ಅಂದರೆ ಏನು ಅಂತ ನಾವು ಮೊನ್ನೆಯಿಂದ ನೋಡ್ತಾ ಬಂದಿದ್ದೆವು. ನಾನು ತುಂಬ ಶುದ್ಧ. ಯಾರಿಗೆ ಗರ್ಭವಾಸ? ಯಾರು ಕಲುಷಿತರಿರ್ತಾರೋ ಅವರಿಗೆ ಕಲುಷಿತ ಜಾಗದಲ್ಲೇ ವಾಸ. ನಾವು ಜೀವರು ಕಲುಷಿತರಿರ್ತಾರೆ, ಆದ್ದರಿಂದ ಕಲುಷಿತ ಜಾಗದಲ್ಲಿ ವಾಸ. ದೇವರು ನಿರ್ಮಲ, ಆದ್ದರಿಂದ ದೇವರಿಗೆ ಗರ್ಭವಾಸ ಇಲ್ಲ. ಆದರೆ ಈಗ ದೇವಕಿಯ ಗರ್ಭಕ್ಕೆ ತಾನು ಬರಬೇಕು, ಅದಕ್ಕೋಸ್ಕರ ಏನು ಮಾಡಿದ ದೇವರು? ಮೊದಲು ಬಲರಾಮನನ್ನು ಹೋಗು ಅಂತಂದ ಅಂತ. ಹೋಗು, ನಿನಗಂತೂ ಗರ್ಭವಾಸ ಉಂಟೇ ಉಂಟು, ಗರ್ಭದಲ್ಲಿ ಹೇಗಿರಬೇಕು ಅಂತೇಳಿ ನಿನಗೆ ಗೊತ್ತು, ನನಗೆ ಗೊತ್ತಿಲ್ಲ ಅಂದ ಅಂತೆ ದೇವರು. ಆದರೆ ನೀನು ಮೊದಲು ಹೋಗಿ ಗರ್ಭದಲ್ಲಿ ಕೂತು ಹೇಗೆ ಇರಬೇಕು, ದೇವರಿಗೆ ಗೊತ್ತಿಲ್ಲ ಗರ್ಭದಲ್ಲಿ ಹೇಗಿರಬೇಕು ಅಂತ, ಬಲರಾಮನಿಗೆ ಗೊತ್ತು. ವಾಯುದೇವರಿಗೆ ಮಾತ್ರ ಗರ್ಭವಾಸ ಇಲ್ಲ, ಭಾರತಿಗೆ ಗರ್ಭವಾಸ ಇಲ್ಲ. ಸರಸ್ವತಿ, ಬ್ರಹ್ಮ, ವಾಯು, ಲಕ್ಷ್ಮೀ, ನಾರಾಯಣ ಇಷ್ಟು ಜನಕ್ಕೆ ಗರ್ಭವಾಸ ಇಲ್ಲ. ಅದಕ್ಕಿಂತ ಕೆಳಗಿನವರಿಗೆ ಮತ್ತೆ ಎಲ್ರಿಗೂ ಕೂಡ ಗರ್ಭವಾಸ ಉಂಟು. ಆದ್ದರಿಂದ ಗರ್ಭದಲ್ಲಿ ಹೇಗಿರಬೇಕು ಅಂಥೇಳಿ ಬಲರಾಮನಿಗೆ ಗೊತ್ತು. ಒಂಚೂರು ಹೋಗಿ ಅಲ್ಲಿ ಕೂಡಲಿ, ಆವಾಗ ನಾನು ಒಂಚೂರು ನೋಡ್ತೇನೆ ಹೇಗೆ ಗರ್ಭದಲ್ಲಿ ಕೂಡುವುದು ಅಂತ ನೋಡ್ತೇನೆ, ನೋಡಿ ಆಮೇಲೆ ನಾನು ಗರ್ಭಕ್ಕೆ ಬರ್ತೇನೆ ಅಂಥೇಳಿ ದೇವರು ಬಲರಾಮನ್ನು ಕಳಿಸಿಕೊಟ್ಟ ಅಂತೆ ಗರ್ಭಕ್ಕೆ. ಬಲರಾಮ್ ಬಂದ, ಎಷ್ಟು ಸಮಯ ಕೂಡಬೇಕು ಅಷ್ಟು ಸಮಯ ಕೂತ. ಕೃಷ್ಣ ಹೀಗೆ ಕೂಡಬೇಕು ಗರ್ಭ, ಯಾಕೆ ಒಂದು ವೇಳೆ ಕಲಿಸುವವರು ಇಲ್ಲ ಅಂತಂದರೆ ಕೃಷ್ಣ ಗರ್ಭದೊಳಗೆ ಪ್ರವೇಶ ಮಾಡಿ ವಿಶ್ವರೂಪ ತೋರಿಸಲಿಕ್ಕೆ ಶುರು ಮಾಡಿದರೆ, ಆ ಗರ್ಭ ಗರ್ಭದಲ್ಲಿ ವಿಶ್ವರೂಪ ತೋರಿಸಲಿಕ್ಕೆ ಶುರು ಮಾಡಿದರೆ, ಅದಕ್ಕೆ ವಾದಿರಾಜ ಶ್ರೀಪಾದರೊಂದು ಮಾತಂದರು, ಆನೆಯ ಮಾನದಲ್ಲಿ ಅಡಗಿಸಿದವರುಂಟೇ ಅಂತ ವಾದಿರಾಜ ಶ್ರೀಪಾದರು ಮಾಡಿರತಕ್ಕಂಥ ಪ್ರಶ್ನೆ. ದೇವರಿಗೆ ಗರ್ಭವಾಸ ಉಂಟು ಅಂತ ಹೇಳ್ತೀರಾ, ಇದು ಆನೆಯನ್ನು ಒಂದು ಮುಷ್ಟಿಯೊಳಗೆ ಹಿಡ್ಕೊಂಡಂತೆ ಅಂತ ಹೇಳಿದಂತೆ ಆಯಿತು ಅಂತಾರೆ. ಹಾಗಾದಕ್ಕೋಸ್ಕರ ಬಲರಾಮನನ್ನು ಮೊದಲು ಗರ್ಭದಕ್ಕೆ ಕಳುಹಿಸಿ ಹೇಗೆ ಇರಬೇಕು ಅಂತ. ಆಮೇಲೆ ಚಿತ್ರ ತೆಗಿಲಿಕ್ಕಾಗುವ ಕೃಷ್ಣ ಬಂದ. ಕುರ್ಚಿ ಇಡಲಿಕ್ಕೆ, ಮೇಜಿಡಲಿಕ್ಕೆ, ಅಲ್ಲೆಲ್ಲಿ ಏನು ಸಿದ್ಧತೆ ಆಗುವ ಅದನ್ನೆಲ್ಲ ಮಾಡಲಿಕ್ಕೆ, ಒಂದು ಮನೆಯಲ್ಲಿ ಸ್ವಾಮಿಗಳಿಗೆ ಭಿಕ್ಷೆ ಅಂತಿರುವುದಾದರೆ, ಪೂಜೆ ಅಂತಿರುವುದಾದರೆ ಎಲ್ಲ ಏನು ಮಂಟಪ ಹಾಕಿ ಬೇಕಾಗಿರತಕ್ಕಂಥ ಅಡಿಗೆ ಪಡಿಗೆದೆಲ್ಲ ತಯಾರು ಮಾಡಿಡಲಿಕ್ಕೆ ಸಿಬ್ಬಂದಿಗಳು. ಆಮೇಲೆ ಸ್ವಾಮಿಗಳು ಬ್ಯಾಂಡ್ ವಾದ್ಯದಲ್ಲಿ ಬರ್ತಾರೆ, ಅಲ್ಲಿ ಮಂಗಳಾರತಿ ಮಾಡ್ತಾರೆ, ಅಲ್ಲಿಂದ ಹೊರಟು ಹೋಗ್ತಾರೆ. ಕಾಣಿಕೆ ತಗೊಂಡು ಹೊರ ಕಾಣಿಕೆ ತಗೊಂಡು ಸ್ವಾಮಿಗಳು ಹೊರಟು ಹೋಗ್ತಾರೆ. ಆದರೆ ಮೊದಲೆಲ್ಲ ಅವರೇ ಮಾಡಬೇಕಲ್ವೋ? ಏನರ್ಥ? ಸ್ವಾಮಿಗಳು ಅದನ್ನೆಲ್ಲ ಮಾಡಲಿಕ್ಕೆ ಇರುವವರು ಅಲ್ಲ ಅಂತ ಅದರ ಅರ್ಥ ತಾನೇ. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ಕೃಷ್ಣನಿಗೆ ಗರ್ಭವಾಸ ಇಲ್ಲ. ಮತ್ತು ಆ ಗರ್ಭವನ್ನು ಏನು ದೇವಕಿಯ ಗರ್ಭವನ್ನು ಶುದ್ಧಿ ಮಾಡುವ ಕೆಲಸ ಬಲರಾಮನದ್ದು. ದೇವರು ಬರಲಿಕ್ಕಿದ್ದಂಥ ಜಾಗವನ್ನು ಶುದ್ಧ ಮಾಡುವ ಕೆಲಸ ಬಲರಾಮನದ್ದು. ಅದಕ್ಕೋಸ್ಕರ ಕೃಷ್ಣ ಬಲರಾಮನನ್ನು ಕಳಿಸಿ, ಹೋಗು ಗೋಮಯ ಹಾಕಿ ಶುದ್ಧ ಮಾಡು ಆ ಜಾಗವನ್ನು, ಆಮೇಲೆ ನಾನು ಬರ್ತೇನೆ ಅಂತ ಹೇಳಿಕೊಂಡು. ಆದರೆ ದೇವರು ಬರುವುದು ಯಾವಾಗಲೂ ಸ್ವಚ್ಛವಾದ ಜಾಗಕ್ಕೆ. ನಮಗೆ ತುಂಬ ಅಪೇಕ್ಷೆ ಇರುತ್ತೆ, ನನ್ನ ಮನಸ್ಸು ನಿರ್ಮಲ ಆಗಬೇಕು, ಮನಸ್ಸು ನಿರ್ಮಲ ಆಗಬೇಕು ಅಂತಿಲ್ಲ, ಮತ್ತು ದೇವರು ನನ್ನ ಮನಸ್ಸಲ್ಲಿ ಬಂದು ನಿಲ್ಲಬೇಕ್ರಿ. ಬರುವುದೇ ಇಲ್ಲ, ದೇವರು ಬಿಟ್ಟು ಮತ್ತೆಲ್ಲ ಬರುತ್ತೆ, ನನ್ನ ಮನಸ್ಸಿಗೆ ದೇವರೇ ಬರುವುದಿಲ್ಲ. ಹೌದಾ? ಹಾಗಾದರೆ ದೇವರ ಕೋಣೆಗೆ ಹೋಗುವ ಮೊದಲು ಬಲರಾಮನನ್ನು ಚಿಂತನೆ ಮಾಡು ಅಂತಾರೆ. ಅವ ಶುದ್ಧ ಮಾಡುವುದಕ್ಕೋಸ್ಕರನೇ ಇರುವವ ಬಲರಾಮ. ಅವನನ್ನು ಶುದ್ಧ ಯಾವುದರಿಂದಲಾಗುತ್ತೆ?
ನಮ್ಮಲ್ಲೊಂದು ಮಾತುಂಟು, ವಾತ ಆತಪಾಭ್ಯಾಂ ಶುದ್ಧಿ ಅಂತೇಳಿ. ಗಾಳಿ ಮತ್ತು ಬೆಳಕು ಇದರಿಂದ ಶುದ್ಧ ಆಗುತ್ತೆ ಅಂತ ಹಿರಿಯರು ಹೇಳಿರತಕ್ಕಂಥ ಮಾತು. ನಿಮಗೊಂದು ಹೇಳ್ತೀನಿ, ತುಂಬ ಸಲ ಹೇಳಿದ್ದೇನೆ ನಾನು. ನಮ್ಮ ಜನಕ್ಕೊಂದು ಅಭ್ಯಾಸ ಉಂಟು, ಏನು ಸ್ನಾನ ಗೀನ ಎಲ್ಲ ಆದಮೇಲೆ ಕಚೇರಿಗೆ ಹೋಗುವಾಗ ತಲೆಗೆ ಒಂಚೂರು ಎಣ್ಣೆ ಹಾಕ್ಕೊಂಡು ತಲೆ ಬಾಚಿಕೊಂಡು, ಇಲ್ಲದ್ರೆ ತಲೆ ಕೇಳೋಲ್ಲ ಅದು. ಕಚೇರಿಗೆ ಹೋದ್ಮೇಲೆ ಇವ ಇನ್ನೊಬ್ಬರದ್ದು ಕೇಳೋಲ್ಲ, ಇವನಿಗೆ ಇವನ ತಲೆ ಕೇಳೋಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾನೆ, ಒಂಚೂರು ಎಣ್ಣೆ ಹಾಕಿ, ಇನ್ನು ಬೇಕಾದಕ್ಕೊಂಚೂರು ಆ ಎಣ್ಣೆಗೆ ಒಂಚೂರು ನೀರು ಹಾಕಿ ಮಿಶ್ರ ಮಾಡಿ ತಲೆಗೆ ಹಾಕಿ ತಲೆ ಬಾಚಿಕೊಂಡು ಹೀಗೋ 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 ಏನೋ ಎಲ್ಲ ಮಾಡಿಕೊಂಡು ಹೋಗ್ತಾನಲ್ವೋ. ಒಂಚೂರು ತಲೆಗೆ ಎಣ್ಣೆ ಹಾಕಿದರೆ ಮತ್ತೆ ಅವ ಸ್ನಾನ ಮಾಡದೆ ಶುದ್ಧಿ ಇಲ್ಲ ಅಂತಂದರು. ನಮ್ಮಲ್ಲಿಗೆ ಎಣ್ಣೆ ಹಾಕ್ಕೊಂಡಾಗುತ್ತೆ, ಎಣ್ಣೆಯಲ್ಲಿ ಮುಳುಗಿಸಿ ತೆಗೆದರೂ ಕೂಡ ಎಲ್ರಿಗೂ ನಮಸ್ಕಾರ ಮಾಡಿಕೊಂಡು ಬರ್ತಾನೆ. ಹಿರಿಯರು ಎಷ್ಟು ಎಚ್ಚರಿಕೆ ಕೊಟ್ಟರು ಅಂತಂದರೆ, ಎಣ್ಣೆ ಸ್ಪರ್ಶ ಮಾಡಿದ ಅಂತಂದರೆ ತಲೆಗೆ ಎಣ್ಣೆ, ಎಣ್ಣೆ ಶಾಸ್ತ್ರ ಅಂತ ಇರುತ್ತಲ್ಲ ನಮ್ಮಲ್ಲಿ ಕೃಷ್ಣ ಮಠದಲ್ಲಿ, ನಾವೆಲ್ಲ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಸ್ವಾಮಿಗಳು ಮಾಡುವ ಎಣ್ಣೆ ಶಾಸ್ತ್ರಕ್ಕೆ ಅಂತ ಬರ್ತೇವಲ್ಲ, ಎಣ್ಣೆ ಶಾಸ್ತ್ರ ಮಾಡಿಕೊಂಡು ಸ್ನಾನ ಮಾಡದೆ ಮತ್ತೆ ಯಾವ ಕೆಲಸ ಮಾಡಲಿಕ್ಕಿಲ್ಲ ಅಂತಾರೆ ಹಿರಿಯರು. ಎಷ್ಟು ಸಲ ಅಂತ ಸ್ನಾನ ಮಾಡೋದು ಇದು? ಅದಕ್ಕಂದರು ಫ್ಯಾನ್ ಅಡಿಯಲ್ಲಿ ನಿಲ್ಲು, ಎಣ್ಣೆ ಹಾಕ್ಕೊಂಡು. ಮನೆಯಲ್ಲಿ ಫ್ಯಾನ್ ಇಲ್ವಾ, ದೇವರು ಕೊಟ್ಟ ಬಿಸಿಲಲ್ಲಿ ನಿಲ್ಲು. ವಾತ ಆತಪಾಭ್ಯಾಂ ಶುದ್ಧಿ ಅಂತ ಹಿರಿಯರು ಹೇಳಿದ ಮಾತು. ಒಂದ ಗಾಳಿ, ಇಲ್ಲ ಬೆಳಕು, ಎರಡರಿಂದ ನಮಗೆ ಶುದ್ಧಿಯಾಗುತ್ತೆ ಅಂತ ಹಿರಿಯರು ಹೇಳಿದ ಮಾತು. ಸದ್ಯ ಈಗ ಬಲರಾಮನಿಂದ ಈ ದೇವಕಿಯ ಗರ್ಭ ಶುದ್ಧ ಆಯ್ತಂದ್ರೆ ಏನರ್ಥ? ಬಲರಾಮನಲ್ಲಿ ಏನುಂಟು? ಬಲರಾಮನಲ್ಲಿ ಬೆಳಕು ಉಂಟು. ಏನು ಬೆಳಕುಂಟು? ಶೇಷ. ಶೇಷನ ತಲೆಯಲ್ಲಿ ಮಣಿಗಳುಂಟಾ? ಆ ಮಣಿ ಬೆಳಕು ಕೊಡುತ್ತಾ? ಆದರೆ ಬೆಳಕು ಕೊಡತಕ್ಕಂತಹ ಶೇಷನನ್ನು ನಮ್ಮ ಮನಸ್ಸಿನಲ್ಲಿ ನಾವು ಚಿಂತನೆ ಮಾಡಿದರೆ, ದೇವಕಿಯ ಜಠರದಲ್ಲಿ ಚಿಂತನೆ ಮಾಡಿದ್ದಕ್ಕೆ ಕೃಷ್ಣ ಹೋಗಿ ಅಲ್ಲಿ ಕೂತ. ಅದೇ ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ಪ್ರತಿ ದಿವಸ ನಾವು ಮಣಿಯಿಂದ ಕೂಡಿದ, ಮಾಣಿಕ್ಯದಿಂದ ಕೂಡಿದ ಶೇಷರೂಪಿಯಾದ ಬಲರಾಮನನ್ನು, ಶೇಷರೂಪಿಯಾದ ಲಕ್ಷ್ಮಣನನ್ನು ಮನಸ್ಸಿನಲ್ಲಿ ಚಿಂತನೆ ಮಾಡಿದ. ರಾಮಚಂದ್ರ ಕಾಡಿಗೆ ಹೋಗುವಾಗ ಹೇಗಿತ್ತು ದೃಶ್ಯ? ಮೊದಲು ಲಕ್ಷ್ಮಣ ಸ್ವಲ್ಪ ದೂರ ತನಕ, ಆಮೇಲೆ ಸೀತೆ, ಆಮೇಲೆ ರಾಮಚಂದ್ರ. ಏನರ್ಥ? ರಾಮ ಸೀತಾರಾಮರು ಮನುಷ್ಯರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಅವರಿಗೆ ಕಾಡಲ್ಲಿ ದಟ್ಟವಾದ ಕಾಡದು, ಏನು ಚಂದ್ರನ ಬೆಳಕು ಸೂರ್ಯನ ಬೆಳಕು ಕೂಡ ಬೇಕು ಅಂತಂದರೂ ಇಣಿಸ್ಲಿಕ್ಕೆ ಇಣಕ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ದಟ್ಟವಾದ ಕಾಡು. ಆ ಕಾಡಲ್ಲಿ ಲೌಕಿಕದಂತೆ ಇರತಕ್ಕಂತಹ ಸೀತಾರಾಮರಿಗೆ ದಾರಿ ತೋರಿಸಲಿಕ್ಕೆ ಮುಂದಿನಿಂದ ಲಕ್ಷ್ಮಣ ಹೋಗ್ತಾ ಇದ್ದಾನಂತೆ, ಹಿಂದಿನಿಂದ ಸೀತಾರಾಮರು ಹಿಂದಿನಿಂದ ಬರ್ತಾ ಇದ್ದಾರಂತೆ. ಹಾಗಾದರೆ ಲಕ್ಷ್ಮಣನ ಕೆಲಸ, ಬಲರಾಮನ ಕೆಲಸ ದಾರಿ ತೋರಿಸುವುದು, ಇವರ ಕೆಲಸ ದೇಹವನ್ನು ಶುದ್ಧಿ ಮಾಡುವುದು, ಮನಸ್ಸನ್ನು ಶುದ್ಧಿ ಮಾಡುವುದು. ಆ ದೃಷ್ಟಿಯಿಂದ ದೇವಕಿಯ ಗರ್ಭ ನಾವು ಪ್ರತಿ ದಿವಸ ಸ್ನಾನ ಮಾಡಿ ಗರ್ಭಗುಡಿಗೆ ಹೋಗುವಾಗ ಬಲರಾಮನನ್ನು ಎಣಿಸಿಕೊಂಡು ಹೋಗೋಣ. ಒಂದು ರೀತಿ ಏನಾಗುತ್ತೆ ಗೊತ್ತಾ? ಬಲರಾಮನ ಎಣಿಸಿಕೊಂಡು ಹೋದರೆ ದೇವರು ಬಾ ಅಂತಾನಂತೆ.
ಯಾಕೆ? ಅದು ಶೇಷ ಮಾರ್ಗ. ಬಲರಾಮ ಅಂದರೆ ಶೇಷ ಮಾರ್ಗ. ದೇವರ ಬಳಿಗೆ ಹೋಗಬೇಕು ಅಂತಾದರೆ ಹಾಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದ ಗರುಡ ಬೇಕು, ಒಂದ ಶೇಷ ಬೇಕು. ಇಬ್ಬರಲ್ಲಿ ಕೆಲವರು ಗರುಡನ ಮೂಲಕ ಹೋಗುವುದು, ಕೆಲವರು ಶೇಷನ ಮೂಲಕ ಹೋಗುವುದು. ನಮ್ಮ ನಿಮ್ಮಂಥವರು, ಸುಮ್ಮನೆ ತಮಾಷೆಗೆ ಹೇಳ್ತೇನೆ, ನಮ್ಮ ನಿಮ್ಮಂಥವರು ರಸ್ತೆಯಲ್ಲೇ ಹೋಗುವುದು, ಶೇಷ ರಸ್ತೆ. ಪರ್ಯಾಯ ಶ್ರೀಗಳಂಥವರು ಗರುಡ ಮಾರ್ಗದಲ್ಲೇ ಹೋಗೋದು. ಸುಮ್ಮನೆ ಅದೇ ತಮಾಷೆಗೆ ಹೇಳಿದೆ. ಶ್ರೀಗಳವರು ತುಂಬ ಆ ದೇಶ ಈ ದೇಶದಲ್ಲಿ ತುಂಬ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಆದ್ದರಿಂದ ಅವರು ಗರುಡ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ನಾವು ನಿಮ್ಮ ನಮ್ಮ ನಿಮ್ಮಂಥವರು ಶೇಷ ಮಾರ್ಗದಲ್ಲಿ ಹೋಗಿ ಅಂತೂ ಕೆಲವರಿಗೆ ಶೇಷ ಮಾರ್ಗ, ಕೆಲವರಿಗೆ ಗರುಡ ಮಾರ್ಗ ಅಲ್ವೋ? ಅದಕ್ಕೋಸ್ಕರನೇ ಇಲ್ಲಿ ವಾದಿರಾಜ ಶ್ರೀಪಾದರು ಗರುಡನನ್ನು ಕೂಡಿಸಿದ್ದು. ಯಾಕೆ? ಗರುಡನ್ ನಮಗೆ ನಿಧಾನಕ್ಕೆ ಹೋಗಲಿಷ್ಟು ಪುರುಸೊತ್ತಿಲ್ಲ, ಸ್ವಲ್ಪ ಅವಸರದಲ್ಲಿ ಹೋಗಬೇಕಾ, ಅದಕ್ಕೆ ಗರುಡನ್ನು ನಿಲ್ಲಿಸಿದರೆ. ಯಾಕೆ? ಹಾರಿಕೊಂಡು ಹಾರಿಕೊಂಡೇ ಹೋಗ್ಲಿಕ್ಕಾಗ್ತದೆ, ನೀನು ಹಾರುವವನಾಗಿ ಹಾರಿಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಗರುಡನನ್ನೇ ಇಲ್ಲಿ ವಾದಿರಾಜ ಶ್ರೀಪಾದರು ನಿಲ್ಲಿಸಿದ್ದಾರೆ. ಹಾಗಾದರೆ ಶೇಷ ಮಾರ್ಗ ಅಲ್ವೋ? ಶೇಷ ಮಾರ್ಗದ ಮೂಲಕ ಹೋದಾಗ, ಗರುಡ ಮಾರ್ಗದ ಮೂಲಕ ಹೋದಾಗ ದೇವರು ಸ್ವೀಕಾರ ಮಾಡ್ತಾನಂತೆ. ನಮ್ಮ ಮನಸ್ಸು ಸ್ವಚ್ಛನೂ ಆಗಬೇಕು, ದೇವರು ನಮ್ಮನ್ನು ಬಾ ಅಂತ ಅನ್ಬೇಕು. ಅದಕ್ಕೋಸ್ಕರ ಸ್ನಾನ ಮಾಡಿ ದೇವರ ಬಳಿಗೆ ಹೋಗುವಾಗ, ಧ್ಯಾನಕ್ಕೆ ಅಂತ ಹೋಗುವಾಗ ಶೇಷನನ್ನು ಚಿಂತನೆ ಮಾಡಿಕೊಂಡು ಹೋಗೋಣ. ದಾರಿಯೂ ತೋರುತ್ತೆ, ಮನಸ್ಸು ಸ್ವಚ್ಛ ಆಗುತ್ತೆ, ದೇವರು ನಮ್ಮನ್ನು ಬಾ ಅಂತಂತಾನೆ. ಆ ದೃಷ್ಟಿಯಿಂದ ಮೊದಲು ಬಲರಾಮ ಅಲ್ಲಿಗೆ ಪ್ರವೇಶ ಮಾಡಿದ. ಆಮೇಲೆ ಭಗವಂತ ತಾನು ಆ ಮನೆಯಲ್ಲಿ ಹೋಗಿ ಎಷ್ಟು ಏಳುವರೆ ತಿಂಗಳ ಅಷ್ಟು ಸಮಯ ಭಗವಂತ ತಾನು ಕೂತ. ಸರಿ, ಬಲರಾಮ ಅಲ್ಲಿಂದ ಈಚೆ ಬಂದ, ಎಲ್ಲ ನೋಡಿ ಆಯಿತು. ಇಲ್ಲಿ ರೋಹಿಣಿಗೆ ಮಗನಾಗಿ ಅವತರಿಸಿದ. ಇಲ್ಲಿ ಅವ ಬಂದ್ ಭೂ ಹೊರಗೆ ಬಂದ ಅಂತ ಗೊತ್ತಾದ ಮೇಲೆ ಕೃಷ್ಣ ತಾನು ಹೊರಗೆ ಬಂದ. ಕೃಷ್ಣ ಬಂದ ಅಂತ ಗೊತ್ತಾದ ಮೇಲೆ ಇಲ್ಲಿ ಅಲ್ಲಿ ಇಲ್ಲಿ ಅಲ್ಲಿ ಇವರ ಅವತಾರದ ಕ್ರಮ. ಇವರು ಮೂವರೇ, ಬಾಕಿಯವರೆಲ್ಲ ಋಷಿಗಳೆಲ್ಲ ಹುಟ್ಟಿಯಾಗಿದೆ, ಸತ್ತಾಗಿ ಹೋಗಿ ಆಗಿದೆ. ಆರು ಜನ ಕೃಷ್ಣನಿಗಿಂತ ಮೊದಲು, ಬಲರಾಮಕ್ಕಿಂತ ಮೊದಲು ಆರು ಜನ ಬಂದಿದ್ರಲ್ಲ ದೇವಕಿಯ ಗರ್ಭದಿಂದ, ಆರು ಋಷಿಗಳು. ಅವರು ಬಂದರು, ಕಂಸನ ಕೈಗೆ ಸಿಕ್ಕಿದ್ರು, ಸತ್ರು, ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಿ ಸೇರಿಕೊಂಡಾಯಿತು. ಇನ್ನು ಉಳಿದದ್ದು ಇವರೇ ಮೂರು ಜನ. ಲೋಕದಲ್ಲಿ ಬೇಕಾದ ಇವರೇ ಮೂರು ಜನ. ಆದರೆ ಮೂರು ಜನರಲ್ಲಿ ಮೊದಲು ಬಲರಾಮ ಎಲ್ಲಿ ನಂದಗೋಕುಲದಲ್ಲಿ ಹುಟ್ಟಿದ್ನ ರೋಹಿಣಿಗೆ ಮಗನಾಗಿ. ಹಾಂ, ಬಲರಾಮ ಬಂದ ಅಂತ ಖಾತ್ರಿ ಆದಮೇಲೆ ಈಚೆ ಇಲ್ಲಿ ಮಧುರೆಯಲ್ಲಿ ದೇವಕಿಯಲ್ಲಿ ಕೃಷ್ಣ ತಾನು ಬಂದ. ಹಾಂ, ಕೃಷ್ಣ ಬಂದ ಅಂತ, ಗಂಡ ಬಂದ ಅಂತ ಗೊತ್ತಾದ ಕೂಡಲೇ ಈಚೆ ಪುನಃ ನಂದಗೋಕುಲದಲ್ಲಿ ಯಶೋದೆಗೆ ದುರ್ಗೆ ತಾನು ಮಗಳಾಗಿ ಹುಟ್ಟಿದ್ಳು. ಒಂದು ಎಲ್ಲ ಎರಡು ಇಲ್ಲೇ ಮುಗಿಸ್ಕೊಂಡು ಅಲ್ಲಿಗೆ ಹೋಗಬಾರ್ದಿತ್ತ, ಇಲ್ಲ, ಒಮ್ಮೆ ಇಲ್ಲಿ, ಒಮ್ಮೆ ಅಲ್ಲಿ, ಒಮ್ಮೆ ಪುನಃ ಇಲ್ಲಿ. ಆ ರೀತಿ ದೇವರ ಚಿಂತನೆ ಅಂತಂದಾಗ ಹಿಂದೆ ಮುಂದೆ ಹಿಂದೆ ಮುಂದೆ. ಅದಕ್ಕೆ ಅದು ಯಾವುದಕ್ಕೆ ಯಾವುದರದ್ದು ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ತಲೆಯಲ್ಲಿ ದೇವರನ್ನು ಹೊತ್ತುಕೊಂಡಿರ್ತಾರೆ. ಹೊತ್ತುಕೊಂಡು ಏನು ಮಾಡ್ತಾರೆ? ತಲೆಯಲ್ಲಿ ಹೊತ್ತುಕೊಳ್ತಾರೆ, ಸೀದಾ ಹೋಗ್ತಾನೆ ಇರ್ತಾರೆ, ತಟ್ರಾಯನಂತೆ. ಇಲ್ಲ, ಮತ್ತೆ ಹಿಂದೆ ಹೋಗ್ತಾರೆ, ಮುಂದೆ ಬರ್ತಾರೆ, ಹಿಂದೆ ಹೋಗ್ತಾರೆ, ಮುಂದೆ ಬರ್ತಾರೆ. ಏನರ್ಥ ಅಂತಂದರೆ ದೇವರ ಬಗ್ಗೆ ಕೇಳ್ತಾ ಹೋಗುವುದಲ್ಲ, ಮತ್ತೆ ಕೇಳ್ತಾ ಇರುವುದು.
ಕೇಳಬೇಕು, ಇವತ್ತಿದ್ದು ಕೇಳಬೇಕು, ಇವತ್ತಿದ್ದು ಕೇಳಿದ ಮೇಲೆ ನಾಳೆ ಪುನಃ ಆಗುವಾಗ ಅದೇ ನಾವೊಂಚೂರು ಮರುದಿವಸ ಉಪನ್ಯಾಸ ಶುರು ಮಾಡುವಾಗ ಹಿಂದಿನ ದಿವಸ ಉಪನ್ಯಾಸ ಒಂದು ಸ್ವಲ್ಪ ಹೇಳಿ ಮರುದಿವಸ ಉಪನ್ಯಾಸ ಶುರು ಮಾಡೋದು. ಕೆಲವರು ಏನಿರುತ್ತೆ ಅಂತಂದ್ರೆ ಹಿಂದಿನ ಉಪನ್ಯಾಸವನ್ನೇ ಪುನಃ ಹೇಳುವಾಗ ಗಂಟೆ ಆಗಿಬಿಡ್ತು, ಹೋಗಿಬಿಡ್ತು. ಹಿಂದಿನ ದಿವಸ ಉಪನ್ಯಾಸವನ್ನು ಸ್ವಲ್ಪ ಹೇಳಬೇಕು. ಯಾಕೆ? ದೇವರು ಹೊರುವವರು ಸ್ವಲ್ಪ ಹಿಂದೆ ಬರ್ತಾರೆ, ಮತ್ತೆ ಜಾಸ್ತಿ ಮುಂದೆ ಹೋಗ್ತಾರೆ, ಮತ್ತೆ ಸ್ವಲ್ಪ ಮುಂದೆ ಹೋಗಿ ಜಾಸ್ತಿ ಹಿಂದೆ ಬಂದಂತಾದರೆ ಮತ್ತೆ ದೇವರು ಒಳಗಾಗುವಾಗ ನಾವು ವಾದ್ಯದವ ಮತ್ತು ದೇವರು ತುಂಬೋರು ಇಬ್ಬರೇ ಇರಬೇಕಾಗುತ್ತೆ. ಆದ್ದರಿಂದ ಸ್ವಲ್ಪ ಹಿಂದೆ ಬರಬೇಕು, ತುಂಬ ಮುಂದೆ ಹೋಗಬೇಕು. ಅಂತೂ ಹಿಂದೆ ಮುಂದೆ ಹಿಂದೆ ಮುಂದೆ ಅಂತ ಇರುತ್ತಲ್ಲ. ನಮ್ಮ ಅಧ್ಯಯನದಲ್ಲಿ ಕೂಡ ಅದೇ ರೀತಿ ಹಿಂದೆ ಮುಂದೆ ಹಿಂದೆ ಮುಂದೆ, ನಿನ್ನೆದ್ದಿವತ್ತು ಇವತ್ತಿದ್ದು ನಾಳೆ ಅಂತ ಹೀಗಿರಬೇಕೆನ್ನುವುದು ಗಮಕವಾಗಿ ದೇವಸ್ಥಾನದಲ್ಲಿ ತಲೆಯಲ್ಲಿ ದೇವರುಗಳನ್ನು ಹೊತ್ತುಕೊಂಡು ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗುವಂಥದ್ದು. ಆ ದೃಷ್ಟಿಯಲ್ಲಿ ಇಲ್ಲಿ ಬಲರಾಮ ನಂದಗೋಕುಲದಲ್ಲಿ ಬಲರಾಮ ಹುಟ್ಟಿದ, ಮಧುರೆಯಲ್ಲಿ ಕೃಷ್ಣ ಅವತರಿಸಿದ, ನಂದಗೋಕುಲದಲ್ಲಿ ಬಲರಾಮ ಹುಟ್ಟಿದ, ಮಧುರೆಯಲ್ಲಿ ಕೃಷ್ಣ ಅವತರಿಸಿದ, ಪುನಃ ನಂದಗೋಕುಲದಲ್ಲಿ ಯಶೋದೆಗೆ ಮಗಳಾಗಿ ದುರ್ಗೆ ಅವತರಿಸಿದಳು. ಯಾರಿಗೆ ಅವತಾರ, ಯಾರಿಗೆ ಹುಟ್ಟು, ಯಾರು ಅಲ್ಲಿ ಹೇಗಿದ್ದಾರೋ ಹಾಗೆಯೇ ಯಾರು ಕೆಳಗೆ ಬರ್ತಾರೋ ಅವರಿಗೆ ಅವತಾರ, ಯಾರು ಅಲ್ಲಿ ಹೇಗಿರ್ತಾರೋ ಅದಕ್ಕಿಂತ ಬೇರೆ ದೇಹ ತೆಗೆದುಕೊಂಡು ಯಾರು ಬರ್ತಾರೋ ಅವರಿಗೆ ಹುಟ್ಟು. ಇಷ್ಟೇ ವ್ಯತ್ಯಾಸ. ಇದನ್ನು ನಾವು ಸರಿಯಾಗಿ ತಿಳ್ಕೊಂಡಿಲ್ಲ. ನಮ್ಮ ಹುಟ್ಟು ದೇವರು ನೀವು ಹುಟ್ಟುತ್ತಾ ಇರಲಿ ಅಂತ ಮಾಡಿಬಿಡ್ತಾನೆ ಅಂತಾರೆ. ಹಾಗಾದರೆ ದೇವರು ಏನು ಮಾಡಿದ? ಇಷ್ಟು ಮಾಡುವುದಕ್ಕೋಸ್ಕರ ಬಲರಾಮ ಮೊದಲು ಬಂದ.